ಏ ಮಾಮ, ಒಂದೊಂದ್ಸಲ ಹೆಂಗ್ ಬರ್ತದ ನನ್ನ ಮನಸ್ಸಿನಾಗ ವಿಚಾರ. ಒಂದೆಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಲಿಲ್ಲ ಅಂದ್ರೆ ಸಮಾಜದ ಪರಿಸ್ಥಿತಿ ಹೆಂಗಿರ್ತಿತ್ತು?
ಹರಿದೋದ ಬದುಕನು ಹುಡುಕಿ, ನವಿರಾದ ನೂಲನು ಬಳಸಿ, ಹಸನಾಗಿ ಹೆಣೆದು ಕೊಡುವ ನೇಕಾರನೇ, ಮಾಳಿಗೆಯು ಸೋರುವ ಮುನ್ನ ಛಾವಣಿಯ ಹಾಸುವ ನೀನು.
ನಮ್ಮ ದೇಶದ ಕಾನೂನಿಗೆ ಅಥಣಿ ತಾಲೂಕಿನ ಅಧಿಕಾರಿಗಳು ಕಪ್ಪು ಚುಕ್ಕೆ ಇಡುವ ಕೆಲಸ ಮಾಡ್ತಿದ್ದಾರೆ. ಅಥಣಿ ತಾಲೂಕಿನ ಕೆಲವು ಕೋಆಪರೇಟಿವ್ ಬ್ಯಾಂಕ್ಗಳು, ಕೆಲವು ಸರ್ಕಾರಿ ಕಚೇರಿಗಳು, ಕೆಲವು ಗ್ರಾಮ ಪಂಚಾಯತ್ ಕಚೇರಿಗಳು, ಕೆಲವು ಚಿಕ್ಕ ಚಿಕ್ಕ ಮಕ್ಕಳ ಹಾಸ್ಟೆಲ್ಗಳಲ್ಲಿ ಮಹಾಪುರುಷ ಡಾಕ್ಟರ್ BR Ambedkar ಅವರ ಭಾವಚಿತ್ರಗಳನ್ನು ಕಡ್ಡಾಯವಾಗಿ ಹಾಕಬೇಕು ಅಂತ ಸರ್ಕಾರಿಯ ಸುತ್ತೋಲೆ ಎದುರು ಕೂಡ ಕೆಲವು ಇಲಾಖೆಯ ಹರಾಮಿ ಅಧಿಕಾರಿಗಳು ಭಾವಚಿತ್ರವನ್ನು ಹಾಕಲು ಹಿಂದೇಟು ಹಾಕ್ತಿದ್ದಾರೆ. ಈಗಾಗಲೇ ನಾವೇ ಖುದ್ದಾಗಿ ಚಾಟಿ ಬೀಸಿದಾಗ APMC ಜಾಗದಲ್ಲಿರುವ ನ್ಯಾಯಬೆಲೆ ಗೋಡೌನ್ನಲ್ಲಿ ಭಾವಚಿತ್ರ ಇಲ್ಲದೆ ಇಲಾಖೆಯಲ್ಲಿ ಇರ್ತಾ ಇದ್ದು, ನಾವು ಅದನ್ನು ನೋಡಿ ಸುದ್ದಿ ವಾಹಿನಿಯಿಂದ ಚಾಟಿ ಬೀಸಿದ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡ ಅವರು ಭಾವಚಿತ್ರ ಹಾಕಿಕೊಂಡಿದ್ದಾರೆ. ಹೀಗೆ ಹಿಂದೆ ಒಂದು ಬಾರಿ ಪಡನಾಡ ಅನ್ನುವ ಬಕಾಸುರನ ವರದಿ ಬಿತ್ತರವಾಗಿತ್ತು. ಇನ್ನೂ ಕೂಡ ತನ್ನ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಭಾವಚಿತ್ರ ಇಲ್ಲದೆ ತನ್ನ ಫೋಟೋ ಹಾಕಿಕೊಂಡಿದ್ದ. ಆದರೆ ಇನ್ನೂವರೆಗೂ ಆತನ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಇಂತಹ ನಶೆ ಮೂರ್ಖ ವ್ಯಕ್ತಿಗಳಿಗೆ ಏನು ಹೇಳಬೇಕು, ಏನು ಬಿಡಬೇಕು ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಸುಮ್ಮನಿದ್ದಾರೆ ಅನ್ನುವುದು ಕೂಡ ಸಾರ್ವಜನಿಕರಿಗೆ ಪ್ರಶ್ನೆಯಾಗಿ ಕಾಡ್ತಾ ಇದೆ. ನಮ್ಮ ದೇಶದಲ್ಲಿ ನಮ್ಮ ದೇಶ ನಡೆದುಕೊಳ್ಳುವುದು ಮಹಾಪುರುಷ ಡಾಕ್ಟರ್ BR Ambedkar ಅವರು ಬರೆದಿರುವಂತಹ ಸಂವಿಧಾನದ ಮೇಲೆ. ಕೆಲವು ಗ್ರಾಮಗಳಲ್ಲಿ ಕೂಡ ಭಾವಚಿತ್ರ ಹಾಕಲು ಹಿಂದೇಟು ಹಾಕ್ತಿದ್ದಾರೆ. ಇಂತಹ ಕೆಲವು ನಾಲಾಯಕ್ ಅಧಿಕಾರಿಗಳಿಗೆ ಎಷ್ಟು ಹೇಳಿದರೂ ಅಷ್ಟು ಕಡಿಮೆನೇ. ಇವರು ತಿನ್ನುವುದು ಡಾಕ್ಟರ್ BR Ambedkar ಅವರು ಹಾಕಿದ ಅನ್ನ, ಹಾಕಿಕೊಳ್ಳುವ ಬಟ್ಟೆ ಕೂಡ ಡಾಕ್ಟರ್ BR Ambedkar ಅವರಿಂದ ಬಂದಂತಹ ಒಂದು ಭಿಕ್ಷೆ. ಅದನ್ನು ಕೂಡ ಓಟಿನ ಹಕ್ಕು ಎಲ್ಲವೂ ಕೊಟ್ಟಿದ್ದಾರೆ. ಅದು ಕೂಡ ಡಾಕ್ಟರ್ BR Ambedkar ಅವರು ನೀಡಿದ ಭಿಕ್ಷೆ. ಒಂದೊಂದು ಇಲಾಖೆಯಲ್ಲಿ ಅಧಿಕಾರಿಗಳು ಕೂತ್ಕೊಳ್ಳುವ ಕುರ್ಚಿಯ ಅಧಿಕಾರ ಕೂಡ ಇದೇ ಬಾಬಾ ಸಾಹೇಬರು ನೀಡಿರುವಂಥ ಭಿಕ್ಷೆ ಅನ್ನುವುದು ಈ ನಶೆ ಮೂರ್ಖ ವ್ಯಕ್ತಿಗಳಿಗೆ ಗೊತ್ತಾಗ್ತಾ ಇಲ್ಲ. ಇನ್ನು SC/ST ಕುಂದುಕೊರತೆ ಸಭೆಗಳನ್ನು ಪ್ರತಿ 3 ತಿಂಗಳುಗೊಮ್ಮೆ ಇಟ್ಕೊಳ್ತಾರೆ. ಅಲ್ಲವೂ ಇಟ್ಕೊಳ್ಳುವುದು ಕೇವಲ ಕಾಟಾಚಾರಕ್ಕೆ ಮತ್ತು ಬಿಸ್ಕೆಟ್ಗೆ ಮಾತ್ರ ಸೀಮಿತವಾಗಿದೆ. SC/ST ಕುಂದುಕೊರತೆಗಳನ್ನು ಜನರ ದಲಿತರು ದೌರ್ಜನ್ಯಕ್ಕೆ ಸಿಲುಕಿದ ಪ್ರಕರಣಗಳು, ರುದ್ರಭೂಮಿ ಪ್ರಕರಣಗಳು, ರಸ್ತೆ ಪ್ರಕರಣಗಳು, ಜೀತ ಪದ್ಧತಿ ಪ್ರಕರಣಗಳು ಸಾಕಷ್ಟು ಕೆಲವು ಗ್ರಾಮಗಳಲ್ಲಿ ಇನ್ನೂ ಮಾಲೀಕರು ಆ ಗ್ರಾಮದಲ್ಲಿರುವ ದಲಿತರಿಗೆ ಜಾತಿ ಭೇದ ಮಾಡುವ ಪ್ರಕರಣಗಳು ಸಾಕಷ್ಟು. ಹೀಗೆ ಪ್ರಕರಣಗಳು ಇದ್ದರೂ ಕೂಡ ಸರ್ಕಾರಿ ನಿಯಮಾವಳಿ ಪ್ರಕಾರ SST ಕುಂದುಕೊರತೆ ಸಭೆಯಲ್ಲಿ ಆಗಮಿಸುವ ಅಧಿಕಾರಿಗಳು ಗೈರು ಹಾಜರಾಗ್ತಾ ಇದ್ದು, ಹಾಗೆ ನಾವು ಕೂಡ ಎಷ್ಟೇ ಕುಂದುಕೊರತೆ ಸಭೆಗಳನ್ನು ನೋಡ್ತಾ ಬಂದಿದ್ದೇವೆ. ಅಲ್ಲಿಂದ ಇಲ್ಲಿಯವರೆಗೂ ಕಾಂಗ್ರೆಸ್ ಸರ್ಕಾರದ ಶಾಸಕರಿರ್ಬೋದು, BJP ಶಾಸಕರಿರ್ಬೋದು, JDSನ ಶಾಸಕರಿರ್ಬೋದು, ಆಮ್ ಆದ್ಮಿ ಪಕ್ಷದ ಶಾಸಕರಿರ್ಬೋದು, ಪಕ್ಷೇತರವಾಗಿ ಆರಿಸಿ ಬಂದ ಶಾಸಕರಿರ್ಬೋದು, ಅಲ್ಲಿಂದ ಇಲ್ಲಿಯ ತನಕ ಯಾವುದೂ ಶಾಸಕರನ್ನು ನಾವು ನೋಡಿಲ್ಲ. ಆ ಸಮಯದಲ್ಲಿ ಶಾಸಕರು ಕಾಣೆ ಆಗ್ತಾರೆ. ಆದರೆ ಪತ್ರಿಕೆಗಳಲ್ಲಿ ಅಧಿವೇಶನದಲ್ಲಿ ಡಾಕ್ಟರ್ BR Ambedkar ಅವರ ಸಿದ್ಧಾಂತ ವಚನಗಳನ್ನು ತಮ್ಮ ಅಭಿಮಾನಿಗಳು ಇಟ್ಕೊಳ್ಳೋ ಸ್ಟೇಟಸ್ಗಳಲ್ಲಿ ಸೀಮಿತವಾಗಿಬಿಟ್ಟಿವೆ. ನಾವು ಒಬ್ಬರೇ ಶಾಸಕರು ಅಥವಾ ಒಂದೇ ಪಕ್ಷದ ಬಗ್ಗೆ ಹೇಳ್ತಾ ಇಲ್ಲ. ಅಥಣಿ ಕ್ಷೇತ್ರದಲ್ಲಿ ಸಾಕಷ್ಟು BJP ಅಥವಾ ಕಾಂಗ್ರೆಸ್ ಪಕ್ಷದ ಶಾಸಕರು ಬಂದು ಹೋಗಿದ್ದಾರೆ. ಅವರು ಕೂಡ ಸಭೆಗೆ ಬಂದಿರುವುದನ್ನು ನೋಡಿಲ್ಲವಂತೆ. ಹಾಗೆ ಅಧಿಕಾರಿಗಳಿಗೆ SC ST ಕುಂದುಕೊರತೆ ಸಭೆ ಬಂದರೆ ಸಾಕು, ಕುಷ್ಠರೋಗ ಬಂದಂತೆ ಆಡ್ತಾರೆ. ಇದನ್ನು ನೋಡಿಕೊಂಡಾಗ ರಕ್ತ ಕಣ್ಣೀರು ಸಿನಿಮಾ ನೆನಪಿಗೆ ಬರುವಂತೆ ಕೆಲವು ಅಧಿಕಾರಿಗಳು ಇತ್ತೀಚಿನ ಸಂದರ್ಭದಲ್ಲಿ ಮಾಡ್ತಿದ್ದಾರೆ. ಕೆಲವು ಸ್ವಾಮೀಜಿಗಳು ಕಾಂತಾರ ಅನ್ನುವ ಶಬ್ದಕ್ಕೆ ಹೊಂದಿಕೊಂಡಿದ್ದಾರಂತೆ. ಅಥಣಿ ತಾಲೂಕು ಹೆಚ್ಚು ಗ್ರಾಮೀಣ ಭಾಗ ಹೊಂದಿದ್ದು ಹಲವಾರು ದೌರ್ಜನ್ಯಗಳು ಬೆಳಕಿಗೆ ಬರದಂತೆ ಮಾಡಿಕೊಳ್ತಿದ್ದಾರೆ. ಒಂದು ಬಾರಿ ಹೀಗೆ ಸಭೆ ಕರೆದಾಗ ಖುದ್ದಾಗಿ ನಾವೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥಣಿ ಪಟ್ಟಣಕ್ಕೆ ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ ಸರ್ಕಲ್ ಹೀಗೆ ಹಲವಾರು ಸರ್ಕಲ್ಗಳಿಗೆ ಮತ್ತು ಹಲವಾರು ಜಾಗದಲ್ಲಿ CCTV camera ಸ್ಥಾಪನೆ ಮಾಡಬೇಕು ಅಂತ ಚಾಟಿ ಬೀಸಿದಾಗ ಎಚ್ಚರಗೊಂಡು CC camera ಅಳವಡಿಸಲಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಕುಂದುಕೊರತೆ ಸಭೆ ಮಾತಿನಲ್ಲಿ ಮಾತ್ರ ಸೀಮಿತವಾಗ್ತಾ ಇದೆ. ಹಾಗೆ ದಲಿತ ಮುಖಂಡರು ಕೂಡ ಸಭೆಯಲ್ಲಿ ಹಲವಾರು ಸಮಸ್ಯೆಗಳನ್ನು ಹೇಳಿದರೂ ಕೂಡ 100ಕ್ಕೆ 1% ಮಾತ್ರ ಸಭೆ ನಿರ್ಧಾರ ಆಗುತ್ತಾ ಇದೆ. ಅದೇನೇ ಇರಲಿ, ದಲಿತರ ಮೇಲೆ ಆಗುವಂತಹ ದೌರ್ಜನ್ಯಗಳು, ರುದ್ರಭೂಮಿ, ರಸ್ತೆ ಮತ್ತು ದೇವಸ್ಥಾನ ಇರಬಹುದು, ಹಾಗೆ ಕೆಲವು ಇಲಾಖೆಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಕಲು ಹಿಂದೇಟು ಹಾಕ್ತಾ ಇರುವ ಅಧಿಕಾರಿಗಳು ಬೇಗನೆ ಎಚ್ಚೆತ್ತುಕೊಂಡು ಜಾಗೃತರಾಗಿ ಭಾವಚಿತ್ರವನ್ನು ಅಳವಡಿಸಿಕೊಳ್ಬೇಕು ಅನ್ನುವುದು ಸಾರ್ವಜನಿಕರ ಮಾತಾಗಿದೆ.
ಜೀವನದಾಗ ಯಶಸ್ಸು ಅನ್ನೋದು ಸಿಗ್ಬೇಕಂದ್ರೆ ಆತ್ಮವಿಶ್ವಾಸ ಇರ್ಬೇಕು. ಅದು ಆತ್ಮವಿಶ್ವಾಸ ಸಿಗಾಕ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇತಿಹಾಸ ಗೊತ್ತಿರ್ಬೇಕು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು.
ಅಣ್ಣ, ನಿಮ್ ಡಬ್ಬಿ ರೀ. ಯಾರೇ?